ಮಾನ್ಯ ಅಧ್ಯಕ್ಷರೇ, ಮೊನ್ನೆ ಏಪ್ರಿಲ್ 1ನೇ ತಾರೀಕಿನ ದಿನ ಯುಗಾದಿ ಹಬ್ಬದ ಸಮಯದಲ್ಲಿ ಕರ್ನಾಟಕದ ಜನತೆಗೆ 4 ರೂಪಾಯಿ ರೇಟನ್ನ, ಹಾಲಿನ ರೇಟನ್ನ ಏರಿಸುವುದರ ಮೂಲಕ ಹಬ್ಬಕ್ಕೆ ದರ ಏರಿಕೆ ಬೇವು ಅಂತೇಳಿ ಎಲ್ಲ ಪೇಪರ್ದಾಗದು ಬರುವಂಗ ನಮ್ಮ ಮಾನ್ಯ ಸಚಿವರು ಮಾಡಿದರು. ಯಾಕ ಈ ರೀತಿ ದರನ ಏರ್ಸಿದ್ರಿ? ಇದರ ಮೂಲಕ ಜನರಿಗೆ ಹೊರೆ ಆಗ್ತಾ ಇದೆಯೋ ಇಲ್ಲೋ, ಇದ್ರ ಕಲ್ಪನೆ ಇದ್ರೂ ಕೂಡ ತಾವು ಕಳೆದ 2 ವರ್ಷದಲ್ಲಿ ಸುಮಾರು 7 ರೂಪಾಯಿ ಅಷ್ಟು ರೇಟ್, ಹಾಲಿನ ರೇಟ್ ಏರ್ಸಿರಿ. ಆಕ್ಚುಲಿ 9 ರೂಪಾಯಿ ಏರ್ಸಿರಿ, ಆದ್ರೆ ಅದು 50 ml ಏನದು ಅಡಿಷನಲ್ ಕೊಡೋದು ಅದೆಲ್ಲ ಅಡ್ಜಸ್ಟ್ಮೆಂಟ್ ಹಿಡಿದು ಸುಮಾರು 7 ರೂಪಾಯಿ ರೇಟ್ ಏರ್ಸಿರಿ. ಇದರಿಂದ ಎಲ್ಲರಿಗೂ ಅತ್ಯಂತ ಬಡವರಿಗೆ, ಮಧ್ಯಮ ವರ್ಗದವ್ರಿಗೆ, ಕೆಳ ಮಧ್ಯಮ ವರ್ಗದವ್ರಿಗೆ ಎಲ್ಲರಿಗೂ ಭಾಳ ಅಂದ್ರೆ ಭಾಳ ತೊಂದರೆ ಆಗ್ತಾ ಇದೆ. ಅದಕ್ಕೆ ಇದ್ರ ಬಗ್ಗೆ ತಾವು ಇದೇನ್ ರೇಟ್ ಏರ್ಸಿರಿ, ಇದನ್ನ ಕಡಿಮೆ ಮಾಡುವಂತ ಕೆಲಸ ಮಾಡ್ಬೇಕಂತ ವಿನಂತಿ ಮಾಡ್ಕೊಂತೇನೆ.
ಓಕೆ.
ಅಧ್ಯಕ್ಷರೇ, ನಾವು ರೇಟು ನಾವಾಗೇ ಹೆಚ್ಚಿಗೆ ಮಾಡಲಿಲ್ಲ. ರೈತರು, ರೈತ ಸಂಘದವರು, ಬೇರೆ ಎಲ್ಲರೂ ಇದನ್ನ ರೇಟ್ ಹೆಚ್ಚಿಗೆ ಮಾಡಬೇಕು ಅಂತ ಹೇಳಿ ಬಹಳ ಒತ್ತಾಯ ಇತ್ತು ನಮಗೆ.
ಬೇಡಿಕೆ ಕೊಟ್ಟರು.
ಮತ್ತೆ ಇಲ್ಲಿ ವಿಧಾನಸಭೆಯಲ್ಲೂ ಕೆಲವು ಸಲ ಚರ್ಚೆ ಆಗಿದೆ, ವಿಧಾನ ಪರಿಷತ್ನಲ್ಲೂ ಚರ್ಚೆ ಆಗಿದೆ. ಅವರು ಸಹ ರೇಟ್ ಹೆಚ್ಚಿಗೆ ಮಾಡಿ ಅಂತ ರೈತರ ಪರವಾಗಿ ಅವರು ಸಹ ಒತ್ತಾಯ ಮಾಡಿದ್ರು. ಹಾಗಾಗಿ ನಾವು ಬೇರೆ ರಾಜ್ಯಕ್ಕೆ ಹೋಲಿಕೆ ಮಾಡಿದಾಗ ನಮ್ದು ಬಹಳ ಕಡಿಮೆ ಇದೆ, ರೈತರ ಒತ್ತಡನೂ ಜಾಸ್ತಿ ಇದೆ ಅಂತೇಳಿ ನಾವು ನಮ್ಮ ಅವಧಿನಲ್ಲಿ 7 ರೂಪಾಯಿ, ಒಂದ್ಸಲ 3 ರೂಪಾಯಿ ಜಾಸ್ತಿ ಮಾಡಿದ್ವಿ, ಒಂದು ಈಗ 4 ರೂಪಾಯಿ ಜಾಸ್ತಿ ಮಾಡಿದ್ವಿ. ಮತ್ತೆ ಒಕ್ಕೂಟಗಳಲ್ಲಿ ಕೆಲವರೆಲ್ಲ ವ್ಯತ್ಯಾಸ ರೇಟ್ಗಳನ್ನ ಕೊಡ್ತಾ ಇದ್ರು. ನಾವು 4 ರೂಪಾಯಿ ಜಾಸ್ತಿ ಮಾಡಿದಾಗ ಮುಖ್ಯಮಂತ್ರಿಗಳು ಅವರ ಅಧ್ಯಕ್ಷತೆ ಸಭೆ ಕರೆದು, ಒಕ್ಕೂಟದ ಅಧ್ಯಕ್ಷರುಗಳು ಮತ್ತೆ ಆ MDಗಳೆಲ್ಲರೂ ಸಭೆ ಕರೆದು 4 ರೂಪಾಯಿ ಏನಕ್ಕೆ ಜಾಸ್ತಿ ಮಾಡ್ತಾ ಇದ್ದೀವಿ, ಅದು ರೈತರಿಗೆ ನೇರವಾಗಿ ಕೊಡಬೇಕು ಅಂತೇಳಿ ಕಡ್ಡಾಯ ಮಾಡಿ 4 ರೂಪಾಯಿ ಜಾಸ್ತಿ ಮಾಡಿದ್ದೀವಿ. ಇದು 4 ರೂಪಾಯಿ ಜಾಸ್ತಿ ಮಾಡಿರೋದು ಗ್ರಾಹಕರಿಗೆ ಹೊರೆ ಆಗುತ್ತೆ ಅಂತ ಅನ್ಸಲ್ಲ, ಬಟ್ ಉತ್ಪಾದನೆನೂ ಆಗ್ಬೇಕಲ್ಲ ಅಧ್ಯಕ್ಷ. ರೈತರಿಗೂ ನಾವು ರೈತರಿಗೆ ಅವ್ರ ಸಹಾಯಕ್ಕೂ ಬರ್ಬೇಕಲ್ಲ. ಯಾಕೆಂದ್ರೆ ಎಲ್ಲಾ ದರಗಳು ಜಾಸ್ತಿ ಆಗಿದೆ, ಮೇವಿನ ದರ ಎಲ್ಲ ಜಾಸ್ತಿ ಆಗಿದೆ, ಅದಕ್ಕಾಗಿ ನಾವು ರೇಟ್ ಜಾಸ್ತಿ ಮಾಡೋ ಅನಿವಾರ್ಯತೆ ಇತ್ತು, ಹಾಗಾಗಿ ಮಾಡಿದ್ದೀವಿ.
ಮಾನ್ಯ ಅಧ್ಯಕ್ಷರೇ, 4 ರೂಪಾಯಿ ನೀವು ಉತ್ಪಾದಕರಿಗೇನೆ ಹೆಚ್ಚು ಮಾಡಿ ಕೊಡ್ತಾ ಇದ್ದೀರಿ, ಅದ್ರ ಬಗ್ಗೆ ನಮ್ದೇನು ಅದನ್ನ ಬೆಂಬಲಿಸ್ತೇವೆ. ಆದ್ರೆ ಮಂತ್ರಿಗಳು ಕೊಟ್ಟಂತ ಉತ್ತರದಲ್ಲೇನೋ ಒಂದು ಪ್ರಶ್ನೆಯನ್ನ ಕೇಳಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆನೂ 46 ರೂಪಾಯಿ ಪರ್ ಲೀಟರ್ ಹಾಲನ್ನು 46 ರೂಪಾಯಿಗೆ 1 ರೂಪಾಯಿ ನೀವು ಹಾಲನ್ನ ಮಾರ್ತಾ ಇದ್ದೀರಿ.
ಅಲ್ಲಿ ಕೂತ್ಕೊಳ್ಳಿ ಚಂದ್ರ ಅವರೇ, ತುರ್ವಿಯಾಲ್ ತುರ್ವಿಯಾಲ್ ಅಲ್ಲಿ ಸೀಟ್ ಯಾಕೆ ಅಲ್ಲಿ ಕೂತ್ಕೊಳ್ಳೋದು ಬೇಡವಾ?
ಆದ್ರೆ
ಪಕ್ಕ ಖಾಲಿ ಇದೆ ಅಲ್ಲ ಜಾಗ.
ಇಡೀ ಕರ್ನಾಟಕದಲ್ಲಿ ಎಲ್ಲಾ ಕಡೆನೂ 46 ರೂಪಾಯಿ ಪರ್ ಲೀಟರ್ ಹಾಲು ಕೊಡ್ತಾ ಇದ್ದೀರಿ. ಆದ್ರೆ ರೈತರಿಗೆ ಏನು ದುಡ್ಡು ಕೊಡ್ತಾ ಇದ್ದೀರಲ್ಲ, ಅತ್ಯಂತ ಕಡಿಮೆ ರೇಟು ನೀವು ರೈತರಿಗೆ ಕೊಡ್ತಾ ಇರೋದು ಉತ್ತರ ಕರ್ನಾಟಕದ ಬಿಜಾಪುರ ಜಿಲ್ಲೆಗೆ 33 ರೂಪಾಯಿ 90 ಪೈಸಾ ಕೊಡ್ತಾ ಇದ್ದೀರಿ. ಅದೇ ರೀತಿ ಕಲಬುರಗಿಯಲ್ಲಿ 35 ರೂಪಾಯಿ ರೈತರಿಗೆ ಕೊಡ್ತಾ ಇದ್ದೀರಿ. ಅದೇ ರೈತರು ದಕ್ಷಿಣ ಕನ್ನಡದಲ್ಲಿ ಇದ್ರೆ ಅವರಿಗೆ 40 ರೂಪಾಯಿ ನೀವು ಕೊಡ್ತಾ ಇದ್ದೀರಿ. ಅಂದ್ರೆ ಉತ್ತರ ಕರ್ನಾಟಕದ ರೈತರಿಗೆ ಕಡಿಮೆ ಪ್ರೊಡಕ್ಷನ್ ಕಾಸ್ಟ್ ಇರ್ತಾ, ಹೆಂಗ ಅಲ್ಲಿ ಹುಲ್ಲ ಸಿಗುದಿಲ್ಲ. ಅಲ್ಲಿ ದನಗಳು ಐತಲ್ಲ, ಇಲ್ಲೇನೋ 2 ಲೀಟರ್ ಕರಿತಿದ್ರ ಅಲ್ಲಿ 1 ಲೀಟರ್ ಕರಿತಾವ, ಯಾಕಂದ್ರೆ ಅಲ್ಲಿ ಹುಲ್ಲು ಸಿಗುದಿಲ್ಲ. ಉತ್ತರ ಕರ್ನಾಟಕದಲ್ಲಿ ನೀರಾವರಿ ಕಡಿಮೆ ಐತಿ, ಹುಲ್ಲಿನ ಅವೈಲಬಿಲಿಟಿ ಕಡಿಮೆ ಐತಿ. ಅದ ಸೌತ್ ಕನ್ನಡ ಮಂಗಳೂರಿಗೆ ಹೋದ್ರ ಅಲ್ಲಿ ಹುಲ್ಲು ಬೇಕಾದಷ್ಟು ಸಿಗ್ತದೆ, ದನಗಳನ್ನ ಹಂಗ ಹೋಗ್ಬಿಟ್ರೆ ಅಲ್ಲಿ ದನಗಳು ಮೇಯ್ಕೊಂತ ಹೋಗ್ತಾವ. ಇಲ್ಲೇ ನೀವು ಪ್ರೊಡಕ್ಷನ್ KMF ಏನ್ ನಿಮ್ದು ಸೌತ್ ಕನ್ನಡದಲ್ಲಿದೆ, 40 ರೂಪಾಯಿ ರೈತರಿಗೆ ಕೊಟ್ಟು 46 ರೂಪಾಯಿದಲ್ಲಿ ನೀವು ಹಾಲನ್ನು ಮಾರಾಟ ಮಾಡಿ 6 ರೂಪಾಯಿದಲ್ಲಿ ನೀವು ಪ್ರಾಫಿಟ್ ಮಾಡಕ್ ಸಾಧ್ಯ ಆಗತೈತಿ. ಅದ ಇಲ್ಲಿ ಉತ್ತರ ಕರ್ನಾಟಕದ ಈ KMFಗಳಲ್ಲಿ ಮಿಲ್ಕ್ ಫೆಡರೇಷನ್ದಲ್ಲಿ ಅಲ್ಲಿ ಯಾಕೆ ಪ್ರೊಡಕ್ಷನ್ ಕಾಸ್ಟ್ ಹೆಚ್ಚಾಗಿದೆ, ಆ ರೈತರಿಗೆ ಯಾಕೆ ಅದು ನುಕ್ಸಾನ್ ಆಗ್ತಾ ಇದೆ? ನಿಮಗದು ಪ್ರೊಡಕ್ಷನ್ ಕಾಸ್ಟ್ ಅದನ್ನ ಕಡಿಮೆ ಮಾಡಕ್ ಆಗ್ಲಿಲ್ಲ ಅಂದ್ರೆ ಅದ್ರ ಹೊರೆಯನ್ನ ಸರ್ಕಾರ ಹೊರಬೇಕು ಹೊರತು ಅದನ್ನ ರೈತರ ಮೇಲೆ ಹೊರಸುವಂತ ಕೆಲಸ ಮಾಡಬೇಡ್ರಿ. ಹಾಗಾಗಿ 40 ರೂಪಾಯಿ ನೀವೇನು ಮಂಗಳೂರಲ್ಲಿ ಕೊಡ್ತಾ ಇದ್ದೀರಿ, ಅದ ರೇಟ್ ಬೇರೆ ಕಡೆನೂ ರೈತರಿಗೆ ಕೊಡ್ರಿ. 46 ರೂಪಾಯಿದಾಗೆ ಬೇರೆ ಕಡೆ ಎಲ್ಲ ಏನ್ ರೇಟ್ ಇಟ್ಟಿರಿ ಅದೇ ರೇಟ್, ಆ ರೇಟ್ ಆಸ್ it is ಕರ್ನಾಟಕದಾಗ ಒಂದೇ ರೇಟ್ ಐತೆ, ಅದಿರ್ಲಿ. ಆದ್ರೆ ನಮ್ಮ ರೈತರಿಗೆ ಏನ್ ನೀವು ಕಡಿಮೆ ಕೊಡತ್ತೀರಿ ಬೇರೆ ಕಡೆ, ಅದನ್ನ ಹೆಚ್ಚು ಮಾಡುವಂತ ಕೆಲಸ ಮಾಡ್ರಿ ಅಂತ ವಿನಂತಿ ಮಾಡ್ತೇನೆ.
ಓಕೆ, ಮಾನ್ಯ ಮಂತ್ರಿಗಳು
ಅಧ್ಯಕ್ಷರೇ, ಈ ಒಕ್ಕೂಟಗಳು ಇದಾವಲ್ಲ ಸರ್ ಅಧ್ಯಕ್ಷರೇ, ಅವರು ಅವರವರ ಆರ್ಥಿಕ ಅನುಗುಣವಾಗಿ ಆಗಾಗ ಅವರ ರೇಟನ್ನ ಕೊಡ್ತಕ್ಕಂಥ ಕೆಲಸ ಅವ್ರು ಮಾಡ್ಕೊಂಡು ಅವ್ರಿಗೆ ಅಧಿಕಾರ ಇದೆ ಅವ್ರಿಗೆ. ಏನು ಈಗ ಅವರು ಮಂಗಳೂರಲ್ಲಿ ನೀವು 44 ರೂಪಾಯಿ ಕೊಡ್ತಾ ಇದ್ದೀರಿ ಅಂತ ಅಲ್ಲಿ ಅಂತ ಹೇಳ್ತಾ ಇದ್ದಾರೆ. ಮಂಗಳೂರಲ್ಲಿ ಅಂತ ಅಂದ್ರೆ ಅಲ್ಲಿ ಎಷ್ಟು ಹಾಲು ಉತ್ಪಾದನೆ ಆಗ್ತದೆ ಅಷ್ಟು ಹಾಲನ್ನು ಅವ್ರು ಖರ್ಚಾಗ್ತದೆ ಅಲ್ಲಿ. ಜೊತೆಗೆ ಬೇರೆ ಬೇರೆ ಅಕ್ಕಪಕ್ಕ ಜಿಲ್ಲೆಗಳಿಂದನೂ ಹಾಲು ತಗೋತಾರೆ ಅವರು. ಅವ್ರೇನು ಉತ್ಪಾದನೆ ಮಾಡಿ ಅದಕ್ಕಿಂತ ಹೆಚ್ಚು ಅವ್ರಿಗೆ ಅಗತ್ಯ ಇದೆ, ಅವ್ರು ಬೇರೆ ಬೇರೆ ಜಿಲ್ಲೆಗಳಿಂದ ತಗೊಂಡು ಹಾಲು ಮಾರಾಟ ಮಾಡ್ತಾರೆ.
ಡಿಮಾಂಡ್.
ಅದರಿಂದ ಅವ್ರಿಗೆ ಲಾಭ ಜಾಸ್ತಿ ಇದೆ. ಅದೇ ಬೇರೆ ಒಕ್ಕೂಟಗಳಲ್ಲಿ ಹಾಗಿಲ್ಲ ಅಧ್ಯಕ್ಷರೇ. ಬೇರೆ ಉತ್ಪಾದನೆ ಎಷ್ಟಾಗುತ್ತೆ ಆದರೆ ಅರ್ಧದಷ್ಟೇ ಖರ್ಚಾಗೋದು ಹಾಲು. ಇನ್ನು ಉಳಿಕೆ ಹಾಲುಗಳನ್ನ ಅವರು ಈಗ ಉತ್ಪನ್ನಗಳನ್ನ ತಯಾರು ಮಾಡ್ತಾರೆ, ಹಾಲಿನ ಪೌಡರ್ ಮಾಡ್ತಾರೆ, ಬೇರೆ ಬೇರೆ ಉತ್ಪನ್ನಗಳನ್ನ ತಯಾರು ಮಾಡ್ತಾರೆ. ಈಗ ಅವೆಲ್ಲ ಉಳ್ಕೋತ ಆಗ ಅವ್ರೇನ್ ಮಾಡ್ತಾರೆ ಒಕ್ಕೂಟದವರು, ಅವ್ರು ಸ್ವಲ್ಪ ಅಲ್ಪ ಸ್ವಲ್ಪ ನಷ್ಟ ಭರಿಸ್ಕೊಳ್ಳೋಕ್ಕೋಸ್ಕರ ಸ್ವಲ್ಪ ವ್ಯತ್ಯಾಸ, ರೇಟ್ಗಳ ವ್ಯತ್ಯಾಸ ಅವರೇ ಮಾಡ್ಕೋತಾರೆ, ನಾವೇನ್ ಮಾಡಿಲ್ಲ. ಆದ್ರೆ ಈಗ ನಾವು ಸರ್ಕಾರ ಬಹಳ ಸ್ಟ್ರಿಕ್ಟ್ ಆಗಿ ಹೇಳಿದ್ದೀವಿ ಅವರಿಗೆ, ಯಾವುದೇ ಕಾರಣಕ್ಕೂ ನೀವು ರೇಟ್ ವ್ಯತ್ಯಾಸ ಮಾಡಬೇಕು, ಸರ್ಕಾರ ಗಮನಕ್ಕೆ ತಂದೇ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡಿದ್ದೀವಿ. ಅದರಿಂದ ಈ ಸಲ ನಾವು 4 ರೂಪಾಯಿ ರೇಟ್ ಜಾಸ್ತಿ ಮಾಡಿದ್ಮೇಲೆ ಯಾವ ಒಕ್ಕೂಟದವರು ಅದನ್ನ ವ್ಯತ್ಯಾಸ ಮಾಡಕ್ಕೆ ಹೋಗಿಲ್ಲ.
ಓಕೆ
ನಾವೇನು ಜಾಸ್ತಿ ಮಾಡಿದ್ದೀವಿ ಅದನ್ನ ಅಷ್ಟು ಮಾತ್ರ ಕೊಡ್ತಾ ಇದ್ದೀವಿ.
ಅಲ್ಲ ಮಾನ್ಯ ಮಂತ್ರಿಗಳೇ, ಅಧ್ಯಕ್ಷರೇ, ಈಗ ನಮ್ಮ ದಕ್ಷಿಣ ಕನ್ನಡದ ಜಿಲ್ಲೆಯ ರೈತರಿಗೆ ಅಥವಾ ತುಮಕೂರು, ನಿಮ್ಮ ತುಮಕೂರು ಜಿಲ್ಲೆಯ ರೈತರಿಗೆ ಅವ್ರಿಗೆ ಯಾವ ರೇಟ್ ಕೊಡ್ತೀರಾ ಅದೇ ರೇಟ್ ನಮ್ಮ ಬೇರೆ ಜಿಲ್ಲೆಯವ್ರಿಗೂ ಕೊಡ್ರಲ್ಲ ರೈತರಿಗೆ.
ಡಾಕ್ಟರ್
ಅದನ್ನ ಸರ್ಕಾರ ಭರಿಸ್ಲಿ, ಅದನ್ನ ಕೊಡ್ಲಿ,
ಈಗ
ಅಲ್ಲ,
ಎಲ್ಲಾ ರೈತರಿಗೆ ಅನುಕೂಲ ಆಗುತ್ತೆ.
ಅಧ್ಯಕ್ಷರೇ,
ಬೆಲ್ಲದವರೇ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಆ ಪ್ರದೇಶದ ಮೇಲೆ ಒಕ್ಕೂಟದವರು ಅದಂತೆ ಅಲ್ಲಿಯ ಆ ಪರಿಸ್ಥಿತಿ ನೋಡಿ ಮಾಡ್ತಾರಂತ ಹೇಳಿಕೊಂಡು ಸ್ಟೇಟ್ ತೀರ್ಮಾನ ಮಾಡುದಿಲ್ಲ ಅಂತೇಳಿ. ಆದ ಕಾರಣ ಅದು ಆ ಒಕ್ಕೂಟದವರು ಡೈರೆಕ್ಷನ್ ಕೊಡಿ, ಈ ರೀತಿ ಬೇಡಿಕೆ ಇದೆ ಅಂತ ಹೇಳಿ.
ನಾವು ಹೇಳಿದೀವಿ ಅಧ್ಯಕ್ಷರೇ.
ಅಲ್ಲ ಸರ್, ಇಷ್ಟು ದೊಡ್ಡ ವ್ಯತ್ಯಾಸ ಆಗ್ಬಾರ್ದಲ್ಲ, ಸರ್ಕಾರ ನೋಡ್ಬೇಕಲ್ಲ
ಅಲ್ಲ
ಆಯ್ತು, ಅದು ಏನು ವಿಷಯ ಗೊತ್ತಿಲ್ಲಲ್ಲ, ಯಾಕೆ ಆಗ್ತದೆ
ಅದನ್ನ.
ಬೆಲ್ಲದ
1 ರೂಪಾಯಿ 2 ರೂಪಾಯಿ ಫರಕ್ ಆದ್ರೆ ನಾವು ಒಪ್ಕೋಬೋದಿತ್ತು.
ಗೊತ್ತಿಲ್ಲ. ಅವರನ್ನು ಕರೆಸಿ, ಉತ್ತರ ಒಕ್ಕೂಟದವ್ರನ್ನ ಕರೆಸಿ, ಇವ್ರನ್ನ ಕರೆಸಿ ಕೂತ್ಕೊಂಡು ಯಾಕೆ ಹೆಚ್ಚು ಕಮ್ಮಿ ಅಂತ ಮೀಟಿಂಗ್ ಮಾಡಿ.
ಅಲ್ಲ, ಮೀಟಿಂಗ್ ಮಾಡೋದು ಏನು, ಅವರವರೇ ಮಾಡ್ಕೋತಾರೆ. ಅದ್ರ ಈಗ ಅದು ನಿಲ್ಸಿದೀವಿ ಈಗ.
ಅಲ್ಲಲ್ಲ, ಕರೆಕ್ಟ್.
ಅಲ್ಲ, ಸರ್ಕಾರದ ರೋಲ್ ಏನ್ ಮತ್ತ ಅವ್ರವ್ರು ಮಾಡ್ಕೊಂತಾರಂತ ಅವ್ರಿಗೆ ಬಿಟ್ಬಿಟ್ರ?
ಈಗ ಅಲ್ಲಿ ಅವರು ಮಂತ್ರಿ ಅವರೇ, ಈಗ ಅಲ್ಲಿ ಕೂಡ ನೋಡಿ, ಅಲ್ಲಿ ಕೂಡ ಮಿಸ್ಯೂಸ್ ಆಗಬಾರ್ದು ಅಂತೇಳಿ ಇವರು ಹೇಳುವಂಥದ್ದು.
ಅದು ಸರ್ ಅಧ್ಯಕ್ಷರೇ, ಅಲ್ಲಿ ಎಲೆಕ್ಟೆಡ್ ಬಾಡಿ ಇದೆ.
ಅಲ್ಲಿ ಕೂಡ ಹೆಚ್ಚು ಕಮ್ಮಿ ಆಗಬಾರ್ದು ಜನರಿಗೆ. ಅದೇನು ಯಾಕೆ ಹೆಚ್ಚು ಕಮ್ಮಿ ಆಗ್ತದೆ ಹೇಳಿ ಕೂತ್ಕೊಂಡು ಮಾತ್ರ ಮಾತ್ರ ಗೊತ್ತಾಗ್ತದೆ.
ಆಯ್ತು,
ಅಲ್ಲ, ಸರ್ಕಾರ ಕೈ ಚೆಲ್ಲಿ ಇಟ್ಕೊಳಕ್ ಆಗುದಿಲ್ಲ, ಅವ್ರ ಒಕ್ಕೂಟದವ್ರು ಮಾಡ್ತಾರಂತ ಹೇಳಿ ನೀವು ಅದನ್ನ
ತಮಗೆ ಗೊತ್ತಿದೆ.
ಭಾಗೀರಥಿ
ಕರೆಕ್ಷನ್ ಮಾಡ್ರಿ, ಇರ್ಲಿಕ್ರ ಅದನ್ನ ಕಂಪನ್ಸೇಟ್ ಮಾಡ್ರಿ.
ಅಲ್ಲಲ್ಲ, ಅದು ಅವ್ರು ಇಂಡಿಪೆಂಡೆಂಟ್ ಬಾಡಿ ಇದೆ, ಅವ್ರು ಎಲೆಕ್ಟೆಡ್ ಮೆಂಬರ್ಸ್ ಇದ್ದಾರೆ, ಅಧ್ಯಕ್ಷ ಇರ್ತಾರೆ, ಅವ್ರು ಅವ್ರದೇ ತೀರ್ಮಾನ ತಗೋತಾರೆ.
ಅಲ್ಲಿ
ಅವ್ರು ಬೇರೆ ಅವಕಾಶ ಮಾಡ್ಕೊಂಡಿದ್ದಾರೆ
ಹೇಳಿ ಹೇಳಿ ಸರ್ ನೀವು.
ಅಲ್ಲ, ಈಗ ಅವ್ರು ಅದನ್ನೇನು ಹೇಳ್ತಾರೆ, ಇಂಡಿಪೆಂಡೆಂಟ್ ಅವರು ಇಂಡಿಪೆಂಡೆಂಟ್ ಬಾಡಿ ಕೂಡ ಇದಕ್ಕೆ ತೀರ್ಮಾನ ಯಾಕೆ ಈಗ ಪಾಲಿಸಿ ಮಾಡೋದಲ್ಲ, ನಮ್ಮ ಅಸೆಂಬ್ಲಿ ಮಾಡೋದಲ್ಲ. ಅದಕ್ಕೆ ಅನುಗುಣ ಏನ್ ಕೇಳ್ತಿದ್ದಾರೆ, ಯಾಕೆ ಇಲ್ಲಿ ಜಾಸ್ತಿ ಕೊಡುವ ಅಲ್ಲಿ ಕಡಿಮೆ, ಏನ್ ಕಾರಣ ಏನಂತ ಹೇಳಿ ಗೊತ್ತಾಗ್ಬೇಕಲ್ಲ ಅಟ್ಲೀಸ್ಟ್
ಈಗ ನಾವು ಅದನ್ನೇ ಮಾಡಿದೀವಿ. ಈಗ ನಾವು ಮೊನ್ನೆ ಅಲ್ಲಲ್ಲ, ಮುಖ್ಯಮಂತ್ರಿಗಳ ಸಭೆ ಅವರ ಅಧ್ಯಕ್ಷ ಸಭೆ ಮಾಡಿ ಮುಂದೆ ಯಾವುದೇ ಒಕ್ಕೂಟಗಳು ಇಷ್ಟ ಬಂದಂಗೆ ಮಾಡೋಗಿಲ್ಲ, ಏನೇ ಮಾಡಬೇಕಾದ್ರೆ ವ್ಯತ್ಯಾಸ ಇದ್ರೆ ನಮ್ಮ ಸರ್ಕಾರ ಗಮನಕ್ಕೆ ತಂದು ತೀರ್ಮಾನ ಮಾಡಬೇಕು ಅಂತ ಅವ್ರು ಯಾವಾಗ ನಾವು
ಅಷ್ಟೇ. ಓಕೆ, ಸರಿ
ಶಿವರಾಜ, ನಿಮ್ಮ ಜಿಲ್ಲೆಯಲ್ಲಿ ಕೂಡ ಬಹಳ ಕಡಿಮೆ ರೇಟ್ ಕೊಡ್ತಾ ಇದ್ದಾರೆ ಗೊತ್ತಲ್ಲ, ನಿಮ್ಮ ರೈತರಿಗೂ ಕೂಡ ಅನ್ಯಾಯ ಆಗ್ತಾ ಇದೆ.
ಆಯ್ತು. ಮತ್ತೆ ನೋಡುವ ಶಿವರಾಜ್ ಜೊತೆಯಲ್ಲಿ ಭಾಗೀರಥಿ ಮುರ್ಲಯ್ಯ.
ಈಗ.